Hi guys, Shweta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಂದಿದ್ದೇವೆ ಕೊರಗಜ್ಜ ಟೆಂಪಲಿಗೆ. ಸೊ ಇಲ್ಲಿ ಇವತ್ತು ನೇಮೋತ್ಸವ. ಸೊ ಹಾಗಾಗಿ ನಾವು ಮತ್ತು ನಮ್ಮ ಕಂಪನಿಯವರು ಬಂದ್ವಿ. ಆ್ಯಂಡ್ ಇಲ್ಲಿ ಸೆಲ್ಫಿ ತೆಗಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ದೇವಸ್ಥಾನಕ್ಕೆ ನಾಳೆ ಹೋಗುವ ಅಂತ ಥಿಂಕ್ ಮಾಡ್ತೇವೆ, ಯಾಕಂದರೆ ಲೇಟ್ ಆಗುತ್ತೆ ಡ್ಯೂಟಿ ಇರೋದ್ರಿಂದ. ಸೊ ಇವಳ ನನ್ನ ಫ್ರೆಂಡ್ಸ್, ಇವರು ನಮ್ಮ ಸಿಸ್ಟರ್ಸ್. ಸರ್, ನೀವು ಕೊರಗಜ್ಜ ದೇವಸ್ಥಾನದಲ್ಲಿ ಊಟ ಮಾಡಿದ್ದೀರಾ, ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ?
ಬಹಳ ಖುಷಿ ಆಯ್ತು. ಬಹಳ ಪ್ರತಿ ವರ್ಷ ಬರ್ತೇವೆ ಇಲ್ಲಿ, ಯಾರಿಗೂ ಇಲ್ಲ ಹೇಳ್ತೀನಿ.
ಮತ್ತೆ ಬೇರೆ ಬೇರೆ ಏನಾದ್ರು?
ಬೇರೆ ಏನಿಲ್ಲ, ಪ್ರತಿ ವರ್ಷನೂ ಹೀಗೆ ನಡೀತಾ ಇರ್ಲಿ,
ಊಟ ಸಿಗ್ತಾ ಇರಲಿ.
ಊಟ ಸಿಗ್ತಾ ಇರ್ಲಿ.
Okay, thank you. So ಇದರ ಬಗ್ಗೆ ನಿಮ್ಮ ನೀವು ಸೆಲ್ಫಿ ತೆಗೆದ್ರಲ್ಲಿ ಬ್ಯುಸಿ ಇವರು. ನೋಡಿ ಗೈಸ್, ಇವರು ನನ್ನ ಇನ್ನೊಂದು ಚಾನಲ್ ಅಲ್ಲಿ ನೋಡಿರ್ತೀರಾ, ಇನ್ನೊಂದು ಚಾನಲ್ ಅಲ್ಲ, ಇನ್ನೊಂದು ವಿಡಿಯೋದಲ್ಲಿ ನೋಡಿರ್ತೀರಾ. ಸೊ ಇವರ ಬಗ್ಗೆ ಸ್ವಲ್ಪ ಕೇಳುವ. ಸೊ ನಿಮಗೆ ಕೊರಗಜ್ಜ ದೇವಸ್ಥಾನದ
ಗಾಯ್ಸ್, ಜಾತ್ರೆ ಬತ್ತ ಜಾಗೃತೆ ಅವಿ ದಾದಾಂಡಗೆ ತೊನ್ನಂಡ ಪೂರಿ ತಿಕ್ಕು.
ಸೊ ಗೈಸ್, ಆರ್ನ ಒಪಿನಿಯನ್ ಪನೊಂದಿಚ್ಚರು ಉಂಟ್ಲೆ ಅಂತ ಕೇಳಿ, ನಿಮ್ಮ ಒಪಿನಿಯನ್ ಊಟದ ಬಗ್ಗೆ ಅಂಡ್ ದೇವಸ್ಥಾನದ ಬಗ್ಗೆ.
ಮನಸ್ಸು ಮಸ್ತ್ ಶೋಕಿತ್ತನು ಅಣ್ಣ. ಪೋಯ್ ಸರ್ತಿ ಈ ಸರ್ತಿ ಬಾರಿ ಕಮ್ಮಿ ಜನ ಉಂಟು. ಕಮ್ಮಿ ಜನ, ನಾವು ಲೇಟ್ ಬಂದ.
ಹಾ, ಲೇಟ್ ಬಂದಿದ್ದಂತೆ. ಸೊ
ಬಾರಿ ಬೇಗಡು ಒನಸ್ತಿ.
ಇವರು ಲೇಟ್ ಬಂದಲ್ಲ ಅದಕ್ಕೆ.
ಸೊ ನಮ್ಮ ಆ, ಸಣ್ಣ ಕುತ್ತಿಯವರ ಹತ್ರ ಕೇಳುವ, ಕುಣಿತಾ ಇದ್ದಾರೆ
ತೋರ್ಸ್ಬೇಡ ಅಲ್ಲಿ ಕ್ಯಾಮರಾದಲ್ಲಿ.
ಎಂತಕ್ಕ?
ಡಿಸ್ಪ್ಲೇ ತೋರ್ಸ್ಬೇಡ ಅಲ್ಲಿ ಕ್ಯಾಮರಾದಲ್ಲಿ.
ಸೊ
ಗೈಸ್, ಯಾನ್ ತಿಕ್ಕು ಕಪ್ಪಾತೆ ಗೈಸ್.
ವೈಟ್ ಆಪಿನ ಕ್ರೀಮ್ ಇತ್ತನ ಪಲ್ಲೆ ಗಾಯ್ಸ್, ಕಮೆಂಟ್ ಮಲ್ಪ್ಲೆ.
ಹೇಳ ಹೇಳ.
ಸೊ ಈಗ ನಿಮಗೆ ಊಟದ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು, ಮತ್ತೆ ಊಟ ಹೇಗಿತ್ತು, ದೇವಸ್ಥಾನ ಹೇಗಿತ್ತು?
ಒಳ್ಳೆ ಇತ್ತು, ಎಲ್ಲ ಸಹ ಒಳ್ಳೆ, ಎಲ್ಲ ಒಳ್ಳೆ ಇತ್ತು.
ಹಾ, ಎಂತ ಒಳ್ಳೆ ಇತ್ತು?
ಊಟ ಒಳ್ಳೆದಿತ್ತು.
ಮತ್ತೆ ದೇವಸ್ಥಾನ ಹೇಗಿತ್ತು?
ಒಳ್ಳೆ.
ಒಳ್ಳೆ ಇತ್ತು, ಚೆನ್ನಾಗಿತ್ತು. ಊಟ ಸರಿ ಊಟ ಮಾಡಿದ್ಯಾ? ಹೇಗನ್ಸ್ತು? ನಿಮ್ಮ ಅಮ್ಮ ಮತ್ತೆ ನಿಮ್ಮ ಅಕ್ಕ ಅವರ ಅಕ್ಕ ಎಲ್ಲ ಬಂದಿದ್ರಲ್ಲ, ಹೇಗನ್ಸ್ತು?
ಜಾಲಿ ಅಂತ.
ಏನಂತ ಜಾಲಿ ಆಗಿತ್ತಾ?
ಹಾ.
ಒಂದು ಬಾಯ್ ಅಂತ ಹೇಳಿ.
ಬಾಯ್ ಬಾಯ್.
ತುಂಬಾ ರಶ್ ಉಂಟು. ಒಮ್ಮೆದು ಎಲ್ಲ ಊಟ ಆಯ್ತು, ಎಲ್ಲ ಹೋಗ್ತಿದ್ದಾರೆ. ಸೊ ಸಂಜೆ ಕೋಲ ಇದೆ ನೇಮೋತ್ಸವದಲ್ಲಿ. ಇದು ಮಣಿಪಾಲದಲ್ಲಿ ನಡೀತಿರುವುದು, ಬಬ್ಬಿ ಸ್ವಾಮಿ ದೇವಸ್ಥಾನ. ಸೊ ಒಳಗೆ ನಾನು ನಾಳೆ ಹೋಗ್ತೇನೆ. ಆಲ್ರೆಡಿ ನಾನು ಒಂದ್ಸಲ ಹೇಳಿದ್ದೆ ನಾಳೆ ಹೋಗ್ತೇನಂತ. ಸೊ ಗೈಸ್, ಕೊನೆಗೂ ನಾವು ರೋಡ್ ದಾಟ್ಕೊಂಡ್ ಬಂತು. ನಾವು ಕನ್ನಡದಲ್ಲಿ ಮಾಡಿದ್ದಕ್ಕ, ನಾವು ಕನ್ನಡದಲ್ಲಿ ಮಾತಾಡಿದ್ದ, ನಾನು ತುಳುವಲ್ಲಿ ಮಾಡ್ತಿದ್ದೆ.
ಕುಂಟ
ಗೈಸ್, ನನ್ನ ಜೊತೆಗೆ ಬಂದ ಇಬ್ರು ಹೀಗಿದ್ದಾರೆ.
ಕೆಂಪ್ ಕೆಂಪಾತಿರು ಟೊಮೆಟೊದಲ್ಲಿ.
ಇಲ್ಲಿ ಇಂಚಿ ಬಲ, ಇಂಚಿ ಬಲ, ಇಂಚಿ ಬಲ.
ನೋಡಿ ಗೈಸ್, ಹೋಗುವಾಗ ನಾವು ಹೇಗಿದ್ವಿ ಅಂದ್ರೆ ಗೊಂಬೆ ಹಾಗೆ ಇದ್ವಿ. ಬರುವಾಗ ನಾವು ಹೇಗೆ ಅಂದ್ರೆ ಕಂಟಿ ಹೋಗಿದ್ವಿ.
ಕೆಂಪು ಕೆಂಪು ಟೊಮೊಟೊದ ಲೆಕ್ಕ.
ಬೇಡ ಸರ್, ನಮ್ಗೆ ಕಾರೆಲ್ಲ ಬೇಡ, ನಾವು ನಡ್ಕೊಂಡು ಹೋಗ್ತೇವೆ. ಸೊ ಅಕ್ಕ ತುಂಬಾ ಖುಷಿ ಆಯ್ತಲ್ಲ ಅಕ್ಕ ಸೌಮ್ಯನಿಗೆ. ಸೊ ದೇವಸ್ಥಾನಕ್ಕೆ ಹೋಗಿ ನಾವಿಷ್ಟು ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ.
ಅದರಲ್ಲಿ ಇರೋದು ನೀರು ಬಾಟ್ಲು. ಮರ್ಯಾದೆ ಧರ್ಮಗು.
ಮತ್ತೆ ನಾವು ಏನೇನೋ ತಗೊಂಡ್ವಿ, ನೀರು ಬಾಟ್ಲು ಮತ್ತೆ ಸುಸ್ತಾಯ್ತಂತ ತಗೊಂಡದ್ದು.
ಈ ಮೊಬೈಲ್ ಅಲ್ಲೇ ತಗೊಂಡೋಗು.
ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಿದ್ದೇನೆ.
Speed limit ten ten minute.
ನಾವು ಹೋಗುವಾಗ ಬರುವಾಗ ಹೇಗಿದ್ವಿ ಅಂತ ನೀವು ನೋಡಿದ್ರಿ. ಮತ್ತೆ ಕೊರಗಜ್ಜ ಟೆಂಪಲ್ ಅರ್ಧ ನಾನು ನಾಳೆ ತೋರಿಸ್ತೇನೆ. ಸೊ ಬಿಸಿಲೆಲ್ಲ ಹೋಗಿ ಟೆಂಪಲಿಗೆ ಬಂದಿದ್ದೇವೆ.
ಚಪ್ಪಲನ್ನು ಬೇತೆ ಕಡಿದು ಕುಂಟಾನು ಬರಂದುಲೇರು.
ಕೆಲವೊಬ್ರು ಕೇಳಿದ್ರು ಕಾಲಿಗೆ ಎಂತಾಗಿದೆ ಅಂತ, ಹೇಳಿದೆ ಬಿದ್ದಿದ್ದು ಅಂತ. ಹಾಗೆ ಆಗ್ಲಿಲ್ಲ ಅಂದ್ರೆ ಸಾಕು.
ಅದಕ್ಕೆ ನಾನು ಇದನ್ನು ಕೊಟ್ಟೆ ಗೈಸ್.
ಗೈಸ್, ಕೊರಗಜ್ಜನ ಟೆಂಪಲಲ್ಲಿ ತುಂಬಾ ಚೆನ್ನಾಗಿ ಇವತ್ತು ನೇಮೋತ್ಸವ ಉಂಟು. ಹೌದಲ್ಲ? ಎಲ್ಲ ಆದ್ಮೇಲೂ ಹೌದಲ್ಲ ಅಕ್ಕ? So bye bye guys, thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ.
ನಾಳೆ ಗುಳಿಗೆ ಹೋಗು. ಇವತ್ತು ಅಜ್ಜನ ಕೋಲ
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಪಂಜುರ್ಲಿ.
ಬಾಯ್ ಬಾಯ್.
ನೀನು ಎಂತ?